ಕರ್ನಾಟಕ ರಾಜ್ಯದ ಹಿಂದುಳಿದ ಜಿಲ್ಲೆ ಎಂದೇ ಹೆಸರುವಾಸಿಯಾಗಿದ್ದ ರಾಯಚೂರು ಜಿಲ್ಲೆಯ ಬರಗಾಲದಿಂದ ಬೆಂಡಾಗಿ ಹೋಗಿದ್ದ ದೇವದುರ್ಗ ತಾಲೂಕಿನ ಮಸರ್ಕಲ್ ಗ್ರಾಮ ನನ್ನೂರು. ಶರಣರು ವಾಸವಾಗಿದ್ದ ಗ್ರಾಮವೆಂದು ಹೆಸರಾಂತ ಕನ್ನಡ ಸಾಹಿತಿಗಳಾದ ದಿವಂಗತ ಶಾಂತರಸರು ಅಧ್ಯಯನಕ್ಕೆ ಒಳಪಟ್ಟ ಗ್ರಾಮ. ಅಜಗಣ್ಣ ಮುಕ್ತಾಯಕ್ಕ ಎಂಬ ಶರಣ ಶರಣಿ ಅಣ್ಣ ತಂಗಿಯರು ವಾಸವಾಗಿದ್ದರು. ಒಂದು ಬಾರಿ ಶರಣ ಅಜಗಣ್ಣ ತೀರ್ಥಕ್ಷೇತ್ರಗಳ ದರ್ಶನಕ್ಕೆಂದು ಶ್ರೀಶೈಲಕ್ಕೆ ಹೊರಟರು. ಆಗ ತಂಗಿ ಶರಣಿ ಮುಕ್ತಾಯಕ್ಕ ಅಣ್ಣ ಮರಳಿ ಬರುವ ಕುರಿತು, ಅವರ ಇರುವಿಕೆಯ ಕುರಿತು ಹೇಗೆ ಮಾಹಿತಿ ಪಡೆಯುವುದೆಂದು ಪ್ರಶ್ನೆ ಹಾಕಿದಳು. ಅದಕ್ಕೆ ಅಜಗಣ್ಣ, ನಾನು ಶ್ರೀಶೈಲ ದರ್ಶನಕ್ಕೆ ಹೋಗುತ್ತೇನೆ, ಒಂದು ವೇಳೆ ನಾನು ಲಿಂಗೈಕ್ಯವಾದಲ್ಲಿ ನಿನ್ನ ಕೈಯಲ್ಲಿರುವ ವಸ್ತು ಕಲ್ಲಾಗುತ್ತದೆಂದು ತಿಳಿಸುತ್ತಾನೆ. ಮುಂದೊಂದು ದಿನ ಮುಕ್ತಾಯಕ್ಕ ಮೊಸರನ್ನು ಬಳಸಿ ಮಜ್ಜಿಗೆಯನ್ನು ಕಡೆಯುವಾಗ ಕಲ್ಲಾಗಿ ಹೋಯಿತೆಂದು, ಆಗ ನಮ್ಮ ಗ್ರಾಮಕ್ಕೆ ಮೊಸರು ಕಲ್ಲಾಯಿತೆಂದು ಮೊಸರುಕಲ್ ಎಂದು ನಾಮಾಂಕಿತಗೊಂಡಿವೆ ಎಂದು ಹೇಳಲಾಗುತ್ತದೆ. ನನ್ನ ವಕೀಲಿ ವೃತ್ತಿಯ ಪ್ರಾರಂಭದ ದಿನಗಳು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದಾಗ ಬರಗಾಲದ ಪ್ರಭಾವ ಪ್ರತಿಯೊಬ್ಬ ರೈತ ಹಾಗೂ ಕೃಷಿ ಕೂಲಿಕಾರರ ಮುಖದಲ್ಲಿ ರಾಚುವಂತೆ ಎದ್ದು ಕಾಣುತ್ತಿತ್ತು. ಕುಡಿಯುವ ನೀರು, ಆಹಾರ, ಜಾನುವಾರುಗಳಿಗೆ ನೀರು, ಮೇವಿನ ಬರದಿಂದ ಜನ ತತ್ತರಿಸಿ ಹೋಗಿದ್ದು ಎದ್ದು ಕಾಣುತ್ತಿತ್ತು. ಆದರೆ ಬರಗಾಲಕ್ಕೆ ಪರಿಹಾರಗಳನ್ನು ಕೇಳುವವರಿಲ್ಲ. ಆಗ ಎರಡು ಕಾರಣಗಳು ನನ್ನ ಗಮನಕ್ಕೆ ಬಂದವು. ಒಂದು, ದೇವದುರ್ಗ ವಿಧಾನಸಭಾ ಕ್ಷೇತ್ರ ಪರಿಶಿಷ್ಟ ಜಾತಿಗೆ ಮೀಸಲಾಗಿತ್ತು. ಮೇಲ್ಜಾತಿ ರಾಜಕಾರಣಿಗಳು ಯಾವುದೇ ಅಭಿವೃದ್ಧಿಗಾಗಿ ಆಸಕ್ತರಾಗಿರಲಿಲ್ಲ. ಎರಡನೇದಾಗಿ, ತುರ್ತು ಪರಿಸ್ಥಿತಿಯಲ್ಲಿ ಕೊಟ್ಟವರ ಸಾಲವನ್ನು ಮರಳಿ ಕೊಡಕೂಡದೆಂಬ ಇಂದಿರಾ ಗಾಂಧಿಯವರ ಧೋರಣೆ ಗ್ರಾಮದ ಜನರನ್ನು ಅನೈಕ್ಯಗೊಳಿಸಿತ್ತು. ಜಾತಿ ಆಧಾರದಲ್ಲಿ ಸಾಲ ಕೊಟ್ಟವರ ಪಡೆದವರ ಆಧಾರದಲ್ಲಿ ಗುಂಪುಗಳಾಗಿದ್ದವು. ಗ್ರಾಮದಲ್ಲಿ ಕೂಡಿಕೊಳ್ಳುವ ಸಂಬಂಧಗಳು ಸಂಪೂರ್ಣ ಹಳಸಿ ಹೋಗಿದ್ದವು. ಪರ್ಯಾಯ ಸಾಲ ಸೌಲಭ್ಯಗಳು ಸಿಗದೆ ಜನ ಅತಂತ್ರ ಪರಿಸ್ಥಿತಿಯಲ್ಲಿ ತೊಳಲಾಡುತ್ತಿದ್ದರು. ನಮ್ಮ ಗ್ರಾಮದಲ್ಲಿ ಹೊಡೆದಾಟಗಳು ನಡೆದು ಎರಡು ಗುಂಪುಗಳಾಗಿ ಹತ್ತಾರು ಕ್ರಿಮಿನಲ್ ಕೇಸ್ಗಳಲ್ಲಿ ನೂರಾರು ರೈತರು, ಕೃಷಿ ಕಾರ್ಮಿಕರು ಕೋರ್ಟು ಕಚೇರಿಗೆ ಅಲೆದಾಡುವುದರಲ್ಲಿ ನಲುಗಿ ಹೋಗಿದ್ದರು. ಗ್ರಾಮದ ಈ ಪರಿಸ್ಥಿತಿಯನ್ನು ಗಮನಿಸಿ ನನ್ನ ವಕೀಲ ವೃತ್ತಿಯನ್ನು ದೇವದುರ್ಗ ತಾಲೂಕು ಕೇಂದ್ರದ ಬದಲಿಗೆ ರಾಯಚೂರು ಜಿಲ್ಲಾ ಕೇಂದ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಾರಂಭಿಸಿದ್ದೆ. ಜಿಲ್ಲಾ ಕೇಂದ್ರದಲ್ಲಿ ನಾನು ಕಾರ್ಮಿಕರ ಸಮಸ್ಯೆಗಳಿಗಾಗಿ ಸಂಘಟನೆ ಮಾಡಿ ಹೋರಾಟಗಳನ್ನು ನಡೆಸುತ್ತಿರುವುದು ಗ್ರಾಮದ ಜನರಿಗೆ ತಿಳಿದಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ಸುಮಾರಿಗೆ ಬರಗಾಲದ ಬೇಗೆ ಬಡತನ, ಸಾಲಗಳ ಸೌಲಭ್ಯಗಳು ಕಡಿದು ಹೋಗಿದ್ದವು. ಗ್ರಾಮದಲ್ಲಿ ಬ್ಯಾಂಕಿನ ವ್ಯವಸ್ಥೆ ಇರಲಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ಕ್ರಿಮಿನಲ್ ಕೇಸ್ಗಳಲ್ಲಿ ಸಿಕ್ಕಿ ತಾಲೂಕು ಕೇಂದ್ರಗಳಿಗೆ ಅಲೆದಾಡುವುದು ಅತ್ಯಂತ ನೋವಿನ ವಿಷಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬೇಸಿಗೆ ಸಮಯದಲ್ಲಿ ಅಲ್ಲಲ್ಲಿ ಚರ್ಚೆ ನಡೆದು ನನ್ನನ್ನು ಸಂಪರ್ಕಿಸಬೇಕೆಂದು ಮಾತನಾಡಿಕೊಂಡಿದ್ದಾರೆ. ಅದು ಸರಿಯಾಗಿ ಯೋಜನೆಯಾಗಿ ತೀರ್ಮಾನವಾಗಿರಲಿಲ್ಲ. ತಿಂಗಳಿಗೊಮ್ಮೆ ನನ್ನ ತಾಯಿ ತಂದೆ ಹಾಗೂ ಸಹೋದರರನ್ನು ಕಾಣಲು ನನ್ನ ಗ್ರಾಮಕ್ಕೆ ಭೇಟಿ ಕೊಡುತ್ತಿದ್ದ ನನ್ನನ್ನು ಒಂದು ಬಾರಿ ಬಸ್ ನಿಲ್ದಾಣದಲ್ಲಿಯೇ ತಡೆದು ನಲವತ್ತರಷ್ಟು ಕೃಷಿ ಕಾರ್ಮಿಕರು ತಮ್ಮ ದುಃಖ ದುಮ್ಮಾನಗಳನ್ನು ತೋಡಿಕೊಂಡರು. ಗ್ರಾಮದಲ್ಲಿರುವ ಗುಂಪು ಘರ್ಷಣೆಯನ್ನು ಬಿಟ್ಟು ಜಾತಿಗಳನ್ನು ಬದಿಗಿಟ್ಟು ಒಂದೆಡೆ ಸೇರಿದರೆ ನಾನೇ ಭೇಟಿ ಮಾಡಿ ಚರ್ಚಿಸುವುದಾಗಿ ತಿಳಿಸಿದೆ. ಆಶ್ಚರ್ಯಕರ ವಿಷಯವೇನೆಂದರೆ ಇಡೀ ಗ್ರಾಮದ ಎಲ್ಲ ಜನ ಒಂದೆಡೆ ಸೇರಿ ಸಭೆ ನಡೆದು ಬರಗಾಲಕ್ಕೆ ತುರ್ತು ಪರಿಹಾರಗಳನ್ನು ಪಡೆಯಲು ಹನ್ನೆರಡು ಕಿಲೋಮೀಟರ್ ದೂರದ ತಾಲೂಕು ಕೇಂದ್ರಕ್ಕೆ ಕಾಲು ಜಾಥಾ ನಡೆಸಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ಮಸರಕಲ್ ಗ್ರಾಮದಿಂದ ನೂರು ಜನ ಕೃಷಿ ಕಾರ್ಮಿಕರು, ಒಬ್ಬನು ಮಾತ್ರ ರೈತ ಪಾಲ್ಗೊಂಡಿದ್ದ. ಆದರೆ ತಾಲೂಕು ಕಚೇರಿಗೆ ತಲುಪುವ ಸಮಯಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಜನ ರೈತರು, ಕೃಷಿ ಕಾರ್ಮಿಕರು ಮುತ್ತಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನನ್ನು ಚಕಿತಗೊಳಿಸಿದರು. ನಾಯಕತ್ವವಿಲ್ಲದೆ ಜನತೆ ಸಮಸ್ಯೆಗಳ ಪರಿಹಾರಕ್ಕಾಗಿ ದಾರಿ ಕಾಣದಾಗಿದ್ದರು. ಮಸರಕಲ್ ಗ್ರಾಮದಲ್ಲಿ ಒಂದು ದಿನದ ಹಿಂದೆ ನಡೆದ ಸಭೆಯ ಪ್ರಚಾರ ತಾನಾಗಿಯೇ ಬಾಯಿಯಿಂದ ಕಿವಿಗೆ ಮುಟ್ಟಿ ಮೂವತ್ತಕ್ಕೂ ಹೆಚ್ಚಿನ ಹಳ್ಳಿಯ ರೈತ ಕಾರ್ಮಿಕರನ್ನು ಆಕರ್ಷಿಸಿತ್ತು. ಬೆಳಗಿನ ಜಾವ ಐದು ಸಾವಿರ ಜನ ತಾಲೂಕು ಕೇಂದ್ರದತ್ತ ಹೆಜ್ಜೆ ಹಾಕಿದ್ದರು. ಬರಗಾಲದ ತಾತ್ಕಾಲಿಕ ಪರಿಹಾರಗಳು ಕೂಡಲೇ ಪಡೆಯುವಲ್ಲಿ ಯಶಸ್ಸು ಕಂಡ ಈ ಹೋರಾಟ ಇಡೀ ತಾಲೂಕಿನ ಜನರ ದೃಷ್ಟಿಯನ್ನು ನನ್ನತ್ತ ಆಕರ್ಷಿಸುವಲ್ಲಿ ಸಹಕಾರಿಯಾಯಿತು. ಬರಗಾಲದ ಕುರಿತು ಅಧ್ಯಯನಕ್ಕೆ ಮುಂದಾದಾಗ ನೀರಾವರಿ ಯೋಜನೆಯ ಅಗತ್ಯತೆ ಬಗ್ಗೆ ಹಲವಾರು ಮಾಹಿತಿಗಳು ದೊರೆಯಲು ಪ್ರಾರಂಭವಾದವು. ಕೃಷ್ಣಾ ಮೇಲ್ದಂಡೆ ಯೋಜನೆಗಾಗಿ ಜಲಾಶಯ ನಿರ್ಮಾಣದ ಹಂತದಲ್ಲಿತ್ತು. ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಬಸವನ ಹುಳುವಿನ ವೇಗದಲ್ಲಿ ಕಾಮಗಾರಿಗಳು ನಡೆಯುತ್ತಿದ್ದವು. ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಆಲಮಟ್ಟಿ ಜಲಾಶಯದ ಅಡಿಯಲ್ಲಿ ಬಸವಸಾಗರ ಜಲಾಶಯ ನಿರ್ಮಾಣಗೊಂಡು ನಾರಾಯಣಪುರ ಎಡದಂಡೆ ಕಾಲುವೆಯಿಂದ ಗುಲ್ಬರ್ಗಾ, ಯಾದಗಿರಿ ಹಾಗೂ ಬೀದರ್ ಜಿಲ್ಲೆಯ ಭೂಮಿಗೆ, ನಾರಾಯಣಪುರ ಬಲದಂಡೆ ಕಾಲುವೆಯಿಂದ ರಾಯಚೂರು ಜಿಲ್ಲೆಗೆ ನೀರೊದಗಿಸುವುದು, ಆಲಮಟ್ಟಿಯ ಏತ ನೀರಾವರಿ ಯೋಜನೆಗಳಿಂದ ಬಿಜಾಪುರ ಹಾಗೂ ಬೆಳಗಾಂ ಜಿಲ್ಲೆಗೆ ನೀರಾವರಿಯನ್ನು ಒದಗಿಸುವ ಮುಖಾಂತರ ಒಟ್ಟಾರೆಯಾಗಿ ಇಪ್ಪತ್ತೈದು ಲಕ್ಷ ಎಕರೆ ನೀರೊದಗಿಸುವ ರಾಷ್ಟ್ರದಲ್ಲಿಯೇ ಬೃಹತ್ ಯೋಜನೆ ಇದಾಗಿತ್ತು. ವಿದ್ಯಾರ್ಥಿ, ಯುವಜನ, ಕಾರ್ಮಿಕರ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದ ನನಗೆ ಗ್ರಾಮದಲ್ಲಿಯೇ ಹುಟ್ಟಿ ಬೆಳೆದಿದ್ದರೂ ಗ್ರಾಮದ ಆರ್ಥಿಕ ವ್ಯವಸ್ಥೆ, ರೈತರ, ಕೃಷಿ ಕಾರ್ಮಿಕರ ಸಮಸ್ಯೆಗಳ ಅರಿವಿರಲಿಲ್ಲ. ನನ್ನ ಗ್ರಾಮದ ಜನರ ಬರಗಾಲ ಸಮಸ್ಯೆಗಳಿಗಾಗಿ ಹೋರಾಟಕ್ಕಿಳಿಯುವ ಮುಖಾಂತರ ಗ್ರಾಮಗಳ ಬಗ್ಗೆ, ಕೃಷಿ ಸಮಸ್ಯೆಗಳ ಬಗ್ಗೆ ಕಣ್ಣು ತೆರೆಯುವಂತಾಯಿತು. ವಿಶೇಷವಾಗಿ ನರಗುಂದ ರೈತರ ಬಂಡಾಯದ ನಂತರ ಮಲಪ್ರಭಾ ರೈತರ ಸಮಸ್ಯೆಗಳನ್ನು ತಿಳಿದುಕೊಳ್ಳುತ್ತಾ ನರಗುಂದದಿಂದ ಬೆಂಗಳೂರವರೆಗೆ ನಡೆದು ರೈತರ ಚಾರಿತ್ರಿಕ ಜಾಥಾದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ದೇಶದಲ್ಲಿ ಎಲ್ಲರಿಗಿಂತಲೂ ಹೆಚ್ಚಿನ ಸಂಕಷ್ಟದಲ್ಲಿರುವವರು ಗ್ರಾಮದ ರೈತರು, ಕೃಷಿ ಕಾರ್ಮಿಕರು ಎಂಬುದು ನನಗೆ ಮನದಟ್ಟಾಯಿತು. ಸಾವಿರದ ಒಂಬೈನೂರ ಎಂಬತ್ತೆರಡರ ನರಗುಂದ ಬಂಡಾಯದ ದಿನದಿಂದ ಹಿಡಿದು ಇಂದಿನ ಈ ಲೇಖನ ಬರೆಯುವವರೆಗೂ ನಾನು ರೈತರಿಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ನಮ್ಮೂರು ಹಾಗೂ ನಮ್ಮ ಭಾಗದ ಜನತೆಗೆ ಬರಗಾಲ ಶಾಶ್ವತ ಪರಿಹಾರ ನಾರಾಯಣಪುರ ಬಲದಂಡೆ ಕಾಲುವೆಯಿಂದ ಪಡೆಯಲು ಸಾಧ್ಯವೆಂದು ಮನದಟ್ಟಾಯಿತು.
ಈ ಯೋಜನೆಯ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಪಡೆಯಲು ಅಂದಿನ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದ ವಿ ಬಾಲಸುಬ್ರಹ್ಮಣ್ಯಂ ಅವರನ್ನು ಕಂಡು ಚರ್ಚೆ ಮಾಡಿದಾಗಲೇ ನಾರಾಯಣಪುರ ಬಲದಂಡೆ ಕಾಲುವೆ ರಾಜಕೀಯ ವ್ಯಕ್ತಿಗಳ ವೈಯಕ್ತಿಕ ಸಂಘರ್ಷಕ್ಕೆ ಸಿಕ್ಕಿದ್ದು ಯೋಜನೆಯನ್ನು ಕೈಬಿಡಲಾಗಿದೆ ಎಂದು ತಿಳಿದು ಬಂದಿತು. ದಿವಂಗತ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಾಗಿದ್ದಾಗ ರಾಯಚೂರು ಜಿಲ್ಲೆಗೆ ಕೃಷಿ ಇಂಜಿನಿಯರಿಂಗ್ ಕಾಲೇಜಿಗಾಗಿ ದಿವಂಗತ ಸಂಗಮೇಶ್ವರ ಸರ್ದಾರರ ನೇತೃತ್ವದಲ್ಲಿ ಹೋರಾಟ ನಡೆದು ಕಾಲೇಜನ್ನು ಮಂಜೂರು ಮಾಡಲೇಬೇಕಾದ ಒತ್ತಡಕ್ಕೆ ಒಳಪಟ್ಟಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆಯಾಗಿ ನಾರಾಯಣಪುರ ಬಲದಂಡೆ ಕಾಲುವೆಯನ್ನು ಪ್ರಾಥಮಿಕ ಹಂತದಿಂದ ಕೈಬಿಟ್ಟು ಎರಡು ಸಾವಿರ ಇಸ್ವಿಯ ನಂತರದಲ್ಲಿ ಬಜಾವತ್ ಅವಾರ್ಡಿನ ಸೂಚನೆಯಂತೆ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳ ಮಧ್ಯೆ ಉಳಿದ ನೀರಿನ ಹಂಚಿಕೆಯಾಗಿ ಸಿಗುವ ನೀರಲ್ಲಿ ನಾರಾಯಣ ಬಲದಂಡೆ ಕಾಲುವೆಯನ್ನು ಕೈಗೆತ್ತಿಕೊಳ್ಳಲಾಗುವುದೆಂದು ಎರಡನೇ ಹಂತಕ್ಕೆ ತಳ್ಳಲಾಯಿತು. ಪ್ರಾಜೆಕ್ಟ್ ಡೈರೆಕ್ಟರ್ ವಿ ಬಾಲಸುಬ್ರಹ್ಮಣ್ಯಂ ಅವರನ್ನು ಕಂಡು ಚರ್ಚಿಸಿದಾಗ ಯೋಜನೆ ಕೈಬಿಟ್ಟಂತೆ ಪರಿಗಣಿಸುವುದು ಒಳ್ಳೆಯದು, ಯಾಕೆಂದರೆ ಎರಡು ಸಾವಿರ ಇಸವಿಯ ಸಮಯಕ್ಕೆ ನೀರಿಗಾಗಿ ಹೆಚ್ಚು ಸಂಘರ್ಷಗಳು ನಡೆಯಲಿದ್ದು ಮೂರು ರಾಜ್ಯಗಳ ಮಧ್ಯೆ ಉಳಿದಿರುವ ನೀರಿನ ಹಂಚಿಕೆಗೆ ಸಾಕಷ್ಟು ಸಮಯ ಹಿಡಿಯಬಹುದೆಂದು ತಿಳಿಸಿದರು. ಜನತೆ ಈಗಲೇ ನಾರಾಯಣಪುರ ಬಲದಂಡೆ ಕಾಲುವೆಗಾಗಿ ಹೋರಾಟ ನಡೆಸಿ ಸರ್ಕಾರಕ್ಕೆ ಒತ್ತಾಯಿಸಲು ಸಾಧ್ಯವಾದರೆ ಯೋಜನೆಯನ್ನು ಪ್ರಾಥಮಿಕ ಹಂತದಲ್ಲಿ ತೆಗೆದುಕೊಳ್ಳಲು ಸರ್ಕಾರ ತೀರ್ಮಾನ ಮಾಡುವುದಾಗಿ, ಆದರೆ ಬೃಹತ್ ಹೋರಾಟ ನಡೆಸಲು ಪ್ರಾಮಾಣಿಕವಾದ ದೀರ್ಘಕಾಲಿಕ ಹೋರಾಟ ಮಾಡುವ ನಾಯಕತ್ವ ಬೇಕೆಂದು ಸಲಹೆ ನೀಡಿದರು. ನಾರಾಯಣಪುರ ಬಲದಂಡೆ ಕಾಲುವೆ ವ್ಯಾಪ್ತಿಯ ದೇವದುರ್ಗ, ಲಿಂಗಸೂರು, ರಾಯಚೂರು ತಾಲೂಕಿನ ಎಲ್ಲ ರಾಜಕಾರಣಿಗಳ ಸಭೆಯನ್ನು ಕರೆಯಲಾಯಿತು. ದೇವದುರ್ಗ ತಾಲೂಕಿನ ಎಲ್ಲ ರಾಜಕಾರಣಿಗಳು ಸಭೆಯಲ್ಲಿ ಪಾಲ್ಗೊಂಡು ಒಕ್ಕೊರಲಿನಿಂದ ಬಲದಂಡೆ ಕಾಲುವೆ ನಮಗೆ ಬೇಡವೆಂದು ಸಾರಿದರು. ಅವರು ಕೊಟ್ಟ ಕಾರಣಗಳು ದಿಗಿಲುಬಡಿಸುವಂತಿದ್ದವು. ಭೂಮಾಲೀಕರು ಭೂಮಾಲೀಕರ ಭೂಮಿಗಳು ಸೀಲಿಂಗಿಗಿಂತ ಹೆಚ್ಚಾಗಿ ಮತ್ತೆ ಭೂಮಿ ಬಿಟ್ಟು ಕೊಡಬೇಕಾಗುತ್ತದೆ. ಕೂಲಿಕಾರರ ಸಮಸ್ಯೆಯಾಗಿ ಕೃಷಿ ಮಾಡುವುದು ಸಂಕಷ್ಟವಾಗುತ್ತದೆ. ನಮಗೆ ಅಭಿವೃದ್ಧಿ ಬೇಡ, ಮಳೆ ಆಶ್ರಯ ಬೇಸಾಯ ಪದ್ಧತಿಯೇ ಸಾಕೆಂದು ಘೋಷಿಸಿದರು. ರಾಜಕೀಯ ಮುಖಂಡರ ಪಾಳೆಗಾರಿ ಮನೋಭಾವನೆಗಳು ನನ್ನನ್ನು ದಿಗಿಲುಬಡಿಸುವಂತೆ ಮಾಡಿದ್ದವು. ಆದರೆ ರೈತರ ಆರ್ಥಿಕಾಭಿವೃದ್ಧಿಗಾಗಿ ಹೋರಾಟ ಮಾಡಲೇಬೇಕೆಂಬ ನನ್ನ ಆಶಯವನ್ನು ಮುಂದುವರಿಸಲಾಯಿತು. ರಾಜಕಾರಣಿಗಳ ಸಭೆಯ ನಂತರ ಉಳಿದುಕೊಂಡ ನೈಜ ಕಾಳಜಿ ಇರುವ ಹತ್ತಾರು ಯುವಕರೊಂದಿಗೆ ಚರ್ಚೆ ನಡೆಸಲಾಯಿತು. ಅಂದು ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ರಾಯಚೂರು ಜಿಲ್ಲೆಯ ಅಧ್ಯಕ್ಷನಾಗಿದ್ದು ರಾಜ್ಯ ಸಮಿತಿಯ ಸಹಕಾರ್ಯದರ್ಶನಾಗಿದ್ದೆ. ಈ ಹಿನ್ನೆಲೆಯಲ್ಲಿ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿಯೇ ನಾರಾಯಣಪುರ ಬಲದಂಡೆ ಕಾಲುವೆಯ ಜಾರಿಗಾಗಿ ಹೋರಾಟ ನಡೆಸಲು ತೀರ್ಮಾನಿಸಲಾಯಿತು. ಆದರೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಪ್ರಾರಂಭವಾದ ಈ ಚಳವಳಿ ಒಂದು ದಶಕದವರೆಗೆ ಮುಂದುವರೆಯಿತು. ನಾರಾಯಣಪುರ ಬಲದಂಡೆ ಕಾಲುವೆಯ ಫಲಾನುಭವಿಗಳಾದ ರೈತರು ಹಾಗೂ ನಾಗರಿಕರು ಜಾಗೃತಗೊಂಡು ಚಳುವಳಿಯಲ್ಲಿ ಪಾಲ್ಗೊಂಡರು. ಎಲ್ಲರನ್ನೂ ವಿಶಾಲ ಚಳುವಳಿಗೆ ಒಳಪಡಿಸಲು ಕೃಷ್ಣಾ ಮೇಲ್ದಂಡೆ ಯೋಜನೆ ನಾರಾಯಣಪುರ ಬಲದಂಡೆ ಕಾಲುವೆ ಹೋರಾಟ ಸಮಿತಿಯನ್ನು ರಚಿಸಲಾಯಿತು. ಹೋರಾಟದ ತೀವ್ರತೆಗೆ ಸರ್ಕಾರ ಮಣಿದು ಬಲದಂಡೆ ಕಾಲುವೆಯನ್ನು ಮಂಜೂರು ಮಾಡಿದ್ದು, ಇಂದು ಲಿಂಗಸೂಗೂರು ತಾಲೂಕಿನ ಇಪ್ಪತ್ತೆಂಟು ಹಳ್ಳಿಗಳು, ದೇವದುರ್ಗ ತಾಲೂಕಿನ ನೂರ ಇಪ್ಪತ್ನಾಲ್ಕು ಹಳ್ಳಿಗಳು, ರಾಯಚೂರು ತಾಲೂಕಿನ ಹತ್ತು ಹಳ್ಳಿಗಳು ನೀರನ್ನು ಪಡೆದುಕೊಂಡು ಕೃಷಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಒಂದು ದಶಕದ ದೀರ್ಘಕಾಲಿಕ ಹೋರಾಟದ ಅನುಭವಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.